ಹಾಕಕ್ಕಾಯ್ತದ ಹೋಗಯ್ಯ, ಅಲ್ಲಿ ಹಾಕಿರ್ತೇವೆ.
ನಡಿ.
ಅದೆಲ್ಲ ಲೋಕಲಲ್ಲೇ ಅವ್ರ ಮನೆ ಹತ್ರ ಹಾಕಿರೋಣ.
ಅವ ಎಲ್ಲ ಎಲ್ಲ ನಡಿ ಅತ್ತಾಗ ನಾನು.
ಇದು ಹಂಸ ಅಲ್ಲಿ ಅದು ಗುಂಡೆ ಕಣವ, ಗುಂಡೆ ಬಿದ್ರಿ ಕಣವ.
ಎಲ್ಲ ಬಿಡು, ಈಚೆ ಬಾ, ಈಚೆ ಬಾ, ಹೊಳ್ಕೋತ.
ಇದು ಬ್ರೆಡ್ ಮಾಡ್ಬೇಡಿ ಪಾಪ, ಅವ್ರ ಕಾರು ಪಾಪ ಇದು ಮಾಡ್ಕೊತಿರೋದು.
ಹಿಂಗೆ ಹಿಂಗೊಳಿಸ್ಕೊ, ಹಿಂಗೆ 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 ಹಿಂಗೆ.
ಹಂಗೆ ಹಂಗೆ.
ತಗಳ ನೀರಿಂದೊಂದು ಬಾಟ್ಲಿ ಇಟ್ಕೊಂಡಿದ್ದಾರೆ.
ಅದೊಂಚೂರು ಹಂಗೆ ತೊಳೆದ್ರಿ ಹಿಂಗೆ.
ಪಾಪ.
ಬುಡಿಯಾಗಿ.
ಅದು ಹೋಗಲ್ಲ ಹೋಗಲ್ಲ. ಹ್ಮ್.
ಪಾಪ ಅವರು ಕಾರ್ ಗೌರ್ಮೆಂಟ್ ಹಾಸ್ಪಿಟಲ್ ಕರ್ಕೊಂಡು ಇಲ್ಲೇ ಅಡ್ಮಿಟ್ ಮಾಡೋಣ ಜಲ್ದಿ.
ಎಲ್ಲ ಎಲ್ಲ ನಡಿ ಅತ್ತಾಗ ನಾನು.
ಬರಪ್ಪ ಬರಪ್ಪ ಅಳಿಕೆ.
ಎಲ್ಲ ಬಿಡು, ಈಚೆ ಬಾ, ಈಚೆ ಬಾ, ಹೊಳ್ಕೋತ.
ಬ್ರೆಡ್ ಮಾಡ್ಬೇಡಿ ಪಾಪ, ಅವ್ರ ಕಾರು ಪಾಪ ಇದು ಮಾಡ್ಕೊತಿರೋದು.
ಹಿಂಗೆ ಹಿಂಗೊಳಿಸ್ಕೊ, ಹಿಂಗೆ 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 ಹಿಂಗೆ.
ಹಂಗೆ ಹಂಗೆ.
ತಗಳ ನೀರಿಂದೊಂದು ಬಾಟ್ಲಿ ಇಟ್ಕೊಂಡಿದ್ದಾರೆ.
ಅದೊಂಚೂರು ಹಂಗೆ ತೊಳೆ.
ಮನೆಗಳಂಗೆ
ಪಾಪ.
ಬುಡಿಯಾಗಿ.
ಪಾಪ ಅವರು ಕಾರ್ ಗೌರ್ಮೆಂಟ್
ಬರಪ್ಪ.
ಹಾಸ್ಪಿಟ್ಲಿಗೆ ಕರ್ಕೊಂತೀವಿ. ಹಾಂ, ಯಾರು ಗಲಾಟೆ ಆಯ್ತು? ಇಂಥ ಇಂಥ ಸರ್ಕಾರ, ಗೌರ್ಮೆಂಟ್ ಸರ್ಕಾರ ಇದು. ಇಷ್ಟೋದವರೆಗೂ ಆಂಬುಲೆನ್ಸು ಕ್ಯಾಚ್ ಆಯ್ತಲ್ಲ ಲಗಾಯಿಗಳು. ನೂರೆಂಟು ಫೋನ್ ಮಾಡಿರಿ, ಅದು ಹೇಳು ವಿಡಿಯೋದಲ್ಲಿ. ಅಲ್ಲಿಂದ ಅವರೇ ಆಂಬುಲೆನ್ಸ್ ಕಳಿಸ್ತಾರೆ ಹಾಸ್ಪಿಟ್ಲಿಂದ.
ಹಾಂ ಹಾಂ.
ನೀವು ಅಲ್ಲಿ ಹಾಕಿ ಎಲ್ಲಿದೆ ಹಾಸ್ಪಿಟಲ್? ಅಲ್ಲ ಕಣ್ರಿ, ನೀವು ಮಗ ಆಗ್ಬಿಟ್ಟು ಜವಾಬ್ದಾರಿ ಬೇಡ ಬನ್ರಿ. ವಯಸ್ಸಾಗಿ ತಂದೆ ತಾಯಿ ಕರ್ಕೊಂಡಂಗೆ ಬೈಕಲ್ಲಿ ಓಡೋಯ್ತಾರ?
ಮಗ ಬಂದಿಲ್ಲ ಇಲ್ಲಿ.
ಮಗನೇ ಅವನು.
ಅಲ್ಲ, ಅಲ್ಲಿ ಬೈಕಲ್ಲಿ ಬರ್ತಿರ್ಬೇಕು. ಮದ್ಯಕಾರ ಕೂರಿಸ್ಕೊಳ್ಳೋದಲ್ವಾ ನೀವು?
ನಮ್ಮ ಮದುವೆ ಕೂರ್ಸ್ಕೊಂಡಿದ್ರೆ ಪಾಯ ಆಯಿತು.
ರೈಟಿಗೆ ಹೋಗ್ಬೇಕಾ?
ಹಾಂ,
ಹ್ಞೂ, ಅಲ್ಲ, ರಾಮನಾಥಪುರ ಕಡೆಗೆ ನಡಿಯಪ್ಪ.
ರೈಟಿಗೆ.
ಹಾಂ,
ಹಾಂ, ರಾಮನಾಪುರ ಕಡೆಗೆ ನೋಡಿದ್ರಿ.
ಯಾವೂರಯ್ಯ ನಿಮ್ದು?
ದೊಡ್ಡಳ್ಳಿ ಸ ಅವ್ವ ಇಲ್ಲೇ ರಾಮನಾಪುರಕ್ಕೆ ಬರ್ತಾ ಇದ್ದಾವ.
ಬರಬಾರ್ದಾ? ಈಗ ಬೈಕಲ್ಲಿ ಬರ್ತಾವ, ನಿನ್ಗಡೆ ಬರ್ತಾವನ ಇಲ್ವೋ?
ಬರ್ತಾರ ಬರ್ತಾರ ತಾಳ.
ಬರ್ತಾ ಅದೇ ಬರ್ತಾ ಅದೇ.
ಇಲ್ಲಲ್ವಾ?
ಗೇಟ್ ತೆಗ್ದಿಲ್ಲ, ಇಲ್ಲ ನಿಲ್ಸಿ ಇಟ್ಕೋಯ್ತಾರ.
ಅಲ್ಲಿ ಡಾಕ್ಟ್ರ್ ಕರೀರಿ, ಡಾಕ್ಟ್ರಿಗೆ ಹೇಳಿ.
ಡಾಕ್ಟ್ರೆ ಬಂದು ಬೇಗ ತೆಗ್ದಿಲ್ಲ, ವ್ಯವಸ್ಥೆಗಳು ಇನ್ನೂ ಬಂದಿಲ್ಲ.
ಬನ್ನಿ ಬನ್ನಿ ನಡ್ರಿ.
ಅವ್ವ ಒಳ್ಳೇದು ಕಣ.
ಹಿಂಗೆ ಹುಷಾರಾದ್ರೂ ಸಾಕು ಅಷ್ಟೇ ತಾಳ್.
ನಿಮ್ಮ ನಿಮ್ಮ ಆಶೀರ್ವಾದ ಒಳ್ಳೇದಾಯ್ತು.
ಡಾಕ್ಟ್ರ್ ಕರೀರಿ, ಡಾಕ್ಟ್ರಿಗೆ ಹೇಳಿ.
ಡಾಕ್ಟ್ರೆ ಬಂದು ಬೇಗ ತೆಗ್ದಿಲ್ಲ, ವ್ಯವಸ್ಥೆಗಳು ಇನ್ನೂ ಬಂದಿಲ್ಲ.
ಇದು ಮಾಡ್ಬೇಡಿ ಸುಮ್ಮನೆ.
ಹಾಂ, ಏನು ಮಾಡಲ್ಲ ಏನು ಮಾಡಲ್ಲ ಬಿಡಿ ಬಿಡಿ, ಏನಾಗಲ್ಲ ಬಿಡಿ, ಹುಷಾರಾಗುತ್ತೆ ಹುಷಾರಾಗುತ್ತೆ ಬಿಡಿ.
ಅವ್ವ ಅಲ್ಲ ಕಣವ, ಅದ್ ಹೆಂಗ್ ಕೂತಿದವ?
ಅವರು ಜಂಪ್ ಆದಾಗೆಲ್ಲ ಬಿಟ್ರು ಅವ್ರ ಕೈನವರು.
ಥೂ, ಲಾಕಿತ್ತು. ಇವರು ನಮ್ಮ ಅಪ್ಪನ್ನ ಇದಕ್ ನಿಂತ್ಕೊಳಕ್ ಹೋದ್ರು. ಎದ್ದಳವ.
ಇರ್ಲಿ ಇರ್ಲಿ, ಮನೆಗೆ ಇರ್ಲಿ ಬಿಡಿ, ಹಂಗೆ ಮಲಗಿರ್ಲಿ.
ಡಾಕ್ಟ್ರೇ ಹನ್ನೊಂದು ಗಂಟೆ ಡಾಕ್ಟ್ರ್ ಬಂದಿಲ್ಲ ಅಂದ್ರೆ ಲಂಗ ಕೇಳ್ತೀನಿ. ವಿಡಿಯೋ ಮಾಡು.
ನಿಧಾನ ನಿಧಾನ ಬಿದ್ದರು.
ಹನ್ನೊಂದು ಗಂಟೆ ಆದ್ರೂ ಬೇಗ ಹಾಕಿ.
ಹಂಗೆ ಮನೆಗೆ ಹಂಗೆ ಸುಮ್ಮನೆ ರಾಮನಾಪುರ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅದು.
ಮನೆಗೊಳವ.
ಕಂಡೋಗಿ ಅಲ್ಲಿ.
ಈ ಕಡೆ ಕರ್ಕೊಂಡು ಹೋಗ್ಬೇಕಂತ ನೋಡಿ, ಈ ಕಡೆ ಎಂಟ್ರೆನ್ಸ್.
ಈ ಕಡೆ ಈ ಕಡೆ ಬಾ,
ಬನ್ನಿ ಬನ್ನಿ ಬನ್ನಿ, ಕರ್ಕೊಂಡ್ ಬನ್ನಿ.
ಈ ಕಡೆ ಬಾ. ರಕ್ತ ಎಲ್ಲ ಹೋಯ್ತು, ರಕ್ತ ಇತ್ತು. ಕೈ ಈ ಕಡೆ ಅಲ್ಲೇ ನಡಿ.
ನಿಧಾನ ನಿಧಾನ.
ವಯಸ್ಸಾದವ್ರು ಬೈಕಲ್ಲಿ ಬಿದ್ದಿದ್ದಾರೆ, ಏನು ರೆಸ್ಪಾನ್ಸ್ ಇಲ್ಲ, ಏನಿಲ್ಲ ಆಸ್ಪತ್ರೆ.
ಡ್ರೆಸ್ಸಿಂಗ್ ಮಾಡ್ಕೊಡ್ಲಾ?
ಮಾಡಿ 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 ಒಂದು ಆಂಬುಲೆನ್ಸ್ ಕಳಿಸ್ಬಿಡಿ, ಬೇರೆ ಕಡೆ ಕಳಿಸ್ಬಿಡಿ, ಸ್ವಲ್ಪ ಜಾಸ್ತಿನೇ ಆಗಿದೆ.
ನಡ್ರಿ ನಡ್ರಿ ನಡ್ರಿ. ಮತ್ತೆ ಕರ್ಕೊಂಡೇ ಹೋಗ್ಬಿಡಿ, ಇಲ್ಲ ಅಂದ್ರೆ ಕೊಂಡೋಗಿ.
ಇಲ್ಲಿ ಮೇಡಮ್ ಕಳಿಸಿ ನೀವು, ಕಳ್ ಕರ್ಕೋಗಲ್ಲ ನಾವು ಬೇರೆ ಯಾರು ಮಧ್ಯದಲ್ಲಿ ಇದಾಯ್ತು.
ಅಲ್ಲ, ಇನ್ನೊಂದ್ ಸ್ವಲ್ಪ ಅಷ್ಟೇ ಇರ್ಕೊಂಡು. ನಾವು ಮೊದಲಲ್ಲಿ ಕಾರಲ್ಲಿ ಕರ್ಕೊಬಂದ್ವಿ, ಅಲ್ಲಿ ಬಿದ್ದಿದ್ರು.
ಈಗ ಏನ್ ಮಾಡೋದು ಅಂತ
ಅಲ್ಲ, ಆಂಬುಲೆನ್ಸ್
ನೀವು ಫೋನ್ ಮಾಡಿ ಆಂಬುಲೆನ್ಸ್ಗೆ, ಅವ್ರು ಇರ್ತಾರೆ ಅವ್ರಿಗೆ ಹೋಗಿ.
ಇವ್ರು ಯಾರು ಇಲ್ವಾ?
ಅವ್ರು ಬರಲ್ಲ
ನಾವಿದೀವಿ
ಯಾರು ಇಲ್ವಾ?
ಇಲ್ಲ.
ನಾವೀವಿ ಸಾ.
ವಾ.
ಇಂಜೆಕ್ಷನ್ ಕೊಡೋಣ ಬನ್ನಿ, ಡಾಕ್ಟರ್ ಡ್ರೆಸ್ಸಿಂಗ್ ಮಾಡೋದು.
ಕೈಯೆಲ್ಲ ಮುರಿದೋಯ್ತು ಕಡೆದು. ಏಯ್, ಈ ಕಡೆ ಕೈ ಮುರಿದೋಯ್ತೆ, ಮುರಿದೋಯ್ತೆ.
ಮುರ್ದೋಗಿಲ್ಲ ಸಾ,
ಮುರ್ದ ಇಲ್ಲ ಸಾ, ಮುರ್ದ
ಬಿಡಿ, ಅವ್ರು ಎಕ್ಸ್ರೇ ಮಾಡಿಸ್
ಮುರ್ದೋಗಿಲ್ಲ, ಏಟಾಗ್ಬಿಟ್ಟದೆ ಅಷ್ಟೇ.
ಇಲ್ಲ, ಏಟ್ ಆಗ್ತದೆ.
ಬನ್ನಿ ಬನ್ನಿ ಹೋಗಿ.
ಏಟ್ ಮಕ್ಕಳೇ ಬಿದ್ಬಿಡ್ತಾರ.
ತಡಿವಾ, ಮಕ್ಕಳೇ ಬಿದ್ಬಿಟ್ಟು.
ಹಾಕ್ ಅದು ಹೇಳ ಡಾಕ್ಟರ್ ಇರಕ್ಲಂತೆ, ಅದು ಏನು ಇದು ಮಾಡೋದಿರ್ತಾರ ಏನು
ಇದಾರೆ.
ಹಾಕ್ ಅಲ್ಲ ನೋಡಲ್ಲ.
ಫ್ರೆಂಡ್ಸ್, ಆಸ್ಪತ್ರೆಯಲ್ಲಿ ನೋಡ್ಬೋದು ಎಂಥ ವ್ಯವಸ್ಥೆ ಏನಿದೆ ಅಂತ. ಡಾಕ್ಟ್ರ್ ಇಲ್ಲ ಇಲ್ಲಿ ಟ್ರೀಟ್ಮೆಂಟ್ ಕೊಡೋದಕ್ಕೆ. ಕೊಣನೂರಿಗೆ ತಗೊಂಡೋಗಿ ಅಂತ ಹೇಳ್ತಾ ಇದ್ದಾರೆ ಬಸವಪಟ್ಟಣದಲ್ಲಿ. ಇದು ಯಾವ ಥರ ವ್ಯವಸ್ಥೆ ಅಂತ ಗೊತ್ತಿಲ್ಲ ಮಾತ್ರ.
ಊಟ ಮಾಡೋದ
ನೋಡಿ, ಇಲ್ಲಿ ಹನ್ನೊಂದು ಗಂಟೆ ಆದರೂ ಇಲ್ಲಿ ಡಾಕ್ಟ್ರು ಬಂದಿಲ್ಲ. ಇಲ್ಲೊಬ್ರು ಬೈಕಲ್ಲಿ ಬಿದ್ದಿದ್ದಾರೆ.
ಹನ್ನೊಂದು ಹನ್ನೊಂದಲ್ಲ, ಹನ್ನೊಂದು ಹನ್ನೊಂದು ಐದು.
ಹನ್ನೊಂದು ಐದಾಗಿದೆ. ಬ ಬಸವಪಟ್ಟಣ ಆಸ್ಪತ್ರೆ ಇದು, ಗೌರ್ಮೆಂಟ್ ಆಸ್ಪತ್ರೆ.
ರಾಮನಾಪುರಕ್ಕೆ ಹೋಯ್ತಾ ಇದ್ದೀರಾ?
ಹೊಡ್ಕೊಂಬರೋದಲ್ಲ ಗಾಡಿಯ.
ನೀವು ಅಲ್ಲೇ ಇದ್ರಿ?
ನಾವ್ ಈ ಕಡೆ ಇದ್ದು, ನಮ್ಮ ಈ ಕಡೆ ಇನ್ನೊಂದು ಕಾರ್ ಇತ್ತು, ನಾವು ಆ ಗಾಡಿ ಕಡೆ ಇದ್ದು.
ಹಾ ಹಾ
ಆಮೇಲೆ ನಾವು ಮುಂದಕ್ಕೆ ಬಂದು ಆಮೇಲೆ ನಿಮ್ ಸಡನ್ ನೋಡುವಾಗ ನಾವು ಯಾರು ಬಿದ್ದವ್ರಲ್ಲ ಅಂತ. ಅಲ್ಲಿ ಯಾರು ಬಿದ್ದರಲ್ಲ, ನೀವು ಓಡ್ ಬಂದ್ರೆ ಏನ್ ಹೇಗೆ ಓಡ್ ಬಂದ್ರೆ ಗೊತ್ತಾಯ್ತು. ಆಮೇಲೆ ನೋಡಿದ್ದು ನೀವು ಬಂದ್ಮೇಲೆ ಏನೋ ಏನೋ ಸಾಮಾನು ಬಿದ್ದರೆ ಹಾಳಾಕೋದ್ರೆ ಬಿಡೋದು ನಾವು ಮೊಬೈಲ್ ಗಿಬೈಲ್ ಬಿದ್ದಿರ್ಬೇಕು, ಅದಕ್ಕೆ ಓಡ್ ಬಂದವ್ರೆ ಅಂತ.
ಓಡ್ ಬಂದ್ರು. ಹ್ಮ್
ಅಲ್ಲ ಇವ್ರು ಬಿದ್ದವ್ರೆ.
ಸಿಕ್ಕಾಪಟ್ಟೆ ಏಟಾಗ್ಬಿಟ್ಟದೆ ಅನ್ಕೊಂಬಿಟ್ಟಿದ್ದೀನಿ.
ವಯಸ್ಸಲ್ಲಿ ರೀ, ವಯಸ್ಸಲ್ಲಿ ಸಣ್ಣ ಏಟವ್ರಿಗೆ ತಡೆಯೋಕ್ಕಾಗಲ್ಲ. ಯಾವತ್ತು ಬೈಕಲ್ಲಿ ನೀವು ಬೈಕಲ್ಲಿ ನೀವು ಅದು ಅದು
ಬೈಕಲ್ಲಿ ನಿಧಾನಕ್ಕೆ ಬರ್ಬೇಕು, ನಾನು ಅದಕ್ಕೆ ಹೇಳೋದು.
ಹಾಂ, ಇಲ್ವಂತೆ ಮೇಡಮ್, ಇನ್ನೂ ಬಿಜಿ
ಬಂದವತ್ತ ಆಂಬುಲೆನ್ಸು
ರೇಟು ಬಿಸಿ ಕಳ ಹತ್ರದಲ್ಲಿ ಕಳಿಸ್ತೀವಿ ಅಂತಾರೆ.
ಇಲ್ವಂತೆ. ಹಾಂ
ಹತ್ರದಲ್ಲಿರೋದು ಯಾವ್ದಾದ್ರು ಅಂತೆ.
ಹತ್ರದಲ್ಲಿ ಕನೆಕ್ಟ್ ಮಾಡಿ ಕನೆಕ್ಟ್ ಮಾಡ್ತೀವಿ ಅಂದ್ರೆ ಕನೆಕ್ಟ್ ಮಾಡಿದ್ರೆ ಅರ್ಧ ಗಂಟೆ ಆಯ್ತು. ಇಂಥ ಇಂಥ ದರಿದ್ರದ ಸರ್ಕಾರದಲ್ಲಿ ಏನು ಮಾಡೋಕ್ಕಾಗುತ್ತೆ?
ಹಾಂ,
ಕೊಡದವ್ರಿಗೆ ಕರ್ಕೊಂಡೋಗಿ, ಅಲ್ಲಿ ಯಾವ್ದಾದ್ರು ಇರ್ತದೆ. ಕೊಡದವ್ರಿಗೆ ಕರ್ಕೊಂಡೋಗಿ ಡ್ರೆಸ್ಸಿಂಗ್ ಮಾಡಿ ಎಲ್ಲ ರೆಡಿ ಮಾಡ್ಕೊಡ್ತಾರೆ.
ರೆಡಿ ಮಾಡ್ಕೊಡಿ.
ಮಾಡ ಮಾಡ ಮಾಡ
ಮನಸ್ಸು ಮನಸ್ಸು ಏನ್ ಮಾಡೋದು ಅಂತಾನೆ ಗೊತ್ತಾಯ್ತಲ್ಲ. ಅವ್ರು ಡಾಕ್ಟ್ರ್ ಮಾಡ್ಬೇಕಿದೆಲ್ಲ, ನಾವು ಮಾಡೋಕ್ಕಾಗಲ್ಲ.
ನಾಟಿಗಳು
ಅಲ್ಲ, ಇದೇನು ಮಾಡೋಕ್ಕಾಗೋದಿಲ್ಲ. ಹೊಲಿಗೆ ಎಲ್ಲ ಕೊಡೋದಕ್ಕೆ ಹೋಗ್ಬಿಡಿ ನೀವು.
ಒಂಚೂರು ಹತ್ತಿ ಕೊಡು, ರಕ್ತ ಹೊಸಕಾಗಿ
ಇಸ್ಕೊಳ್ಳಿ,
ಒಂಚೂರು ಹತ್ತಿ ಕೊಡು.
ಕೊಡ್ತಾರೆ ಕೊಡ್ತಾರೆ.
ನಾವು ಇದನ್ನ ಹೊಲಿಗೆ ಹಾಕಕ್ಕಾಗಲ್ಲ, ಯಾಕೆಂದ್ರೆ ತಲೆ ಏಟಾಗಿರೋದಲ್ವಾ.
ಬಿದ್ದಿಲ್ಲ.
ಡಾಕ್ಟ್ರಿಗೆ ಫೋನ್ ಮಾಡಿ ನೀವು, ನಿಮ್ಮ ಡಾಕ್ಟ್ರು.
ಯಾವ ಡಾಕ್ಟ್ರ್ ಫೋನ್ ಮಾಡೋದು?
ನಿಮ್ಮ ಡಾಕ್ಟ್ರ್ ಫೋನ್ ಮಾಡುವ.
ಕೊಣನೂರ್ಗೆ ಹೋಗ್ಬೇಕಾ ನೀವು?
ದೊಡ್ಡ
ಇದಾಕಿದ್ಕೊಂಡು ಇದಾಕಿದ್ದು ಆಸ್ಪತ್ರೆ.
ಅಲ್ಲ, ಫೋನ್ ಮಾಡಿ ಈ ತರ ಎಮರ್ಜೆನ್ಸಿ ಅಂತ ಫೋನ್ ಮಾಡಿ ಮೇಡಮ್ ನೀವು.
ಅವ್ರು ಬರ ಅವರು ಇದು ರಾಜೇಶ್ ಡಾಕ್ಟ್ರು ಅಲ್ವಾ ಇಲ್ಲಿರೋದು?
ಹಾಂ, ರಜಾಕವ್ರ ಆಂಬುಲೆನ್ಸ್ ಫೋನ್ ಮಾಡಿ, ಆಂಬುಲೆನ್ಸ್ ಬರ್ತೀವಿ ಅಂತ ಹೇಳೋರು ಅವ್ರಿಗೆ ಬಿಸಿಲಿದ್ರು.
ಹ್ಞೂ, ಮಾಡಿ, ನೀವೇ ಮಾಡಿ, ಒನ್ not eight ಮಾಡಿ.
ನಾವು ಮಾಡಿದ್ವಿ ಇಷ್ಟದ್ರಾಗೂ, ನೀವು ಒಂದ್ಸರಿ ಮಾಡ್ಬಿಟ್ಟು ಒಂದೊಂದು ಮಾಡಿ ಈ ಥರ ಆಗಿದೆ ಅಂತ.
ಹಾಂ, ಮಾಡ್ಬಿಟ್ಟು ನೀವೇ ಮಾಡ್ಬೇಕಾ? ನಾನು ಡ್ರೆಸ್ಸಿಂಗ್ ಮಾಡಬಾರ್ದಾ?
ಒಂಚೂರು ಹಸಿ ಒಂಚೂರು ಹತ್ತಿ ಕೊಡಿ, ಖಾರ ಒಂಚೂರು ಹಸು ಇದು ಒರ್ಸ್ಕೊಳ್ಳೋದಕ್ಕೆ.
ಹಲೋ ಸಂದೀಪ್, ಒಂದು ಅರ್ಜೆಂಟ್ ಬಾ ಇಲ್ಲಿ.
ಅವ ಒಂಚೂರು ಮಾಡವೈತು ಏನು
ಇಲ್ಲೇ ಇದ್ರೆ ಬಾ ಬೇಗ. ಹ್ಞೂ, ಬಾ, ಬೇಗ ಬಾ.
ಅವ ನೀನು ಮಾಡು.
ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಹಾಕೊಂಡಿದ್ರ.
ಅವೇ ಇವ್ರಿಗೆ ಆಂಬುಲೆನ್ಸ್.
ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂದರೆ ಡೆಲಿವರಿ ಮಾತ್ರ ಇರೋದು. ನಮಗೆ ಡಾಕ್ಟ್ರ್ ಇಲ್ಲ, ಮೆಡಿಕಲ್ ಆಫೀಸರು. ಬನ್ನಿ ಕಡೆಗೆ.
ಒಂಚೂರು ಬಿಡಿ.
ಹತ್ತಿ ಕೊಡಿ ಸ್ವಲ್ಪ ಕಾಟನ್.
ತಗೊಳ್ಳಿ ತಗೊಳ್ಳಿ ಅಲ್ಲಿ. ನಾನು ಕ್ಲೀನ್ ಮಾಡಬಾರ್ದ ಇವ್ರಿಗೆ? ನೋಡಿ ಇಲ್ಲಿ ತೂತಾಗಿದೆ ನೋಡಿ ಇಲ್ಲಿ.
ಅಲ್ಲಿ
ಹಾಂ, ಆಯ್ತು ಆಯ್ತು ಬಿಡಿ.
ಇದು
ಅವ್ರು ಅವರು ಹಾಕಿ ಕಟ್ಟಾಕಿ ಇಟ್ಕೊಂಡಿರೋದು ಅವರು ಮಾಡಕ್ಕೆ.
ಇದು ದೊಡ್ಡ ಡಾಕ್ಟರ್ಗೆ ತೋರ್ಸಕ್ಕಾಗಿರೋದು, ಸಣ್ಣ ಡಾಕ್ಟರ್ ತೋರ್ಸಕ್ಕಾಗೋದಿಲ್ಲ. ಇಷ್ಟೇನಾ?
ಇಲ್ಲಿ ಕೈ ಕೈ
ಕೈ ಕೈ ಕೈ ಆಗಿ ನೋಡಿ, ಕೈ
ಫಸ್ಟ್ ಕ್ಲೀನ್ ಮಾಡಬಾರ್ದಾ?
ನೋಡಿ ಇಲ್ಲಿ.
ಇರಿ, ಬ್ಲಡ್ ನಿಲ್ ಹಂಗೆ ಸರಿ, ನೀವು ಆ ಕಡೆ ತಿರ್ಕೊಂಡು ಕೂತ್ಕೊಳ್ಳಿ.
ಹಾಗೆ ಹಾಗೆ.
ನೋಡಿ, ಬಿಗಿಯಾಗಿ ಇಟ್ಕೊಳ್ಳೋದಲ್ವ ನೀವು ಹಿಂದ್ಗಡೆ.
ಆ ದಡ್ಡ ಮುಂಡ ಹೋಗ್ಬುದಿ ಅವ.
ಹಂಗೆ ಮಲ್ಗಿರಿ ಮಲ್ಗಿರಿ. ಆಂಬುಲೆನ್ಸ್ ಕರ್ಕೊಂಡು ಹೋಗೋದು.
ಅವ ಒಂದು ಸ್ವಲ್ಪ ಆಂಬುಲೆನ್ಸ್ ಬಂದ್ಬಿಡಿ ನೀವು.
ಪಾಪ ಫೋನ್ ಮಾಡ್ಯಾರ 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 ಬಿಡಿ.
ಏನೋ ನೀವು ಬಂದಿದ್ದು ನಂಗೆ ದಯದೆ ಬಂದಂಗೆ ಆಯ್ತು ಕಣವ.
ಇರಲಿ ತಗೊಳ್ಳಿ.
ಅದರಷ್ಟಕ್ಕೆ ನನಗೆ ಬಂದು ನಮ್ಮ ಅಜ್ಜಿ ಬಂದು ಸಾಕು ಸಾಕು.
ಚೆನ್ನಾಗಿ ಹೊಟ್ಟೆಗೆ ಹುಷಾರಾಗಲಿ ಅಷ್ಟೇ ಸರ್.
ಏಯ್ ತಡಿ, ಏನಂದ್ರೆ ನೀರು ತಂದು ಕೊಟ್ರು ಪರವಾಗಿಲ್ಲ ಅಷ್ಟೊತ್ತಿಗೆ.
ಹ್ಞೂ.
ಆಂಬುಲೆನ್ಸ್ ಬರೋ ತನಕ ಬರೋ ಇರ್ತೀರಲ್ವಾ?
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಕಾರಲ್ಲಿ ಬರಬೇಕಿದ್ರೆ ಒಬ್ಬರು ಅಜ್ಜಿ ಬೈಕಲ್ಲಿ ಬಿದ್ದರು. ಮೂರು ಜನ ಬೈಕಲ್ಲಿ ಹೋಗ್ತಾಯಿದ್ರು. ಸ್ಪೀಡಲ್ಲಿ ಹೋಗ್ಬೇಕಾದ್ರೆ ಹಿಂದ್ಗಡೆ ಬಿದ್ದರು. ತುಂಬಾ ಅವ್ರಿಗೆ ಬ್ಲೀಡಿಂಗ್ ಆಗ್ತಾಯಿತ್ತು. ಮತ್ತು ಇಲ್ಲಿ ಬಸವಪಟ್ಟಣದ ಹತ್ರ ಬಿದ್ದಿದ್ದವರು ಕ್ರಾಸಲ್ಲಿ. ಮತ್ತು ಅವ್ರ ಆಸ್ಪತ್ರೆಗಂತ ನಾವೇ ಕಾರಲ್ಲಿ ಕರ್ಕೊಂಡು ಬಂದು ನೋಡ್ಬೋದು, ಇದೇ ಆಸ್ಪತ್ರೆ ಬಸವಪಟ್ಟಣದ್ದು. ಅಂದರೆ ಈ ಆಸ್ಪತ್ರೆಯಲ್ಲಿ ಡಾಕ್ಟರೇ ಇಲ್ಲ, ಕೊಣನೂರಿಗೆ ಕರ್ಕೊಂಡೋಗಿ ಅಂತ ಹೇಳ್ತಾರೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಇದೆ ನೋಡಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಬಸವಪಟ್ಟಣ ಅಂತ ಇದೆ. ಇದು ಯಾವ ಥರ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಒಬ್ಬರು ವಯಸ್ಸಾಗಿರೋರು ತುಂಬ ಸೀರಿಯಸ್ ಆಗಿದ್ದವರು ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋ ಜವಾಬ್ದಾರಿ ಇಲ್ಲ ಇವರಿಗೆ. ಆಂಬುಲೆನ್ಸಿಗೆ ಕರ್ಸ್ ಕಳಿಸಿ ಅಂತ ಹೇಳಿದ್ರೆ ನೀವೇ ಫೋನ್ ಮಾಡಿ ಅಂತ ಹೇಳ್ತಾರೆ ಅವರು, ಡಾಕ್ಟ್ರೇ ಇಲ್ಲ ಒಳಗಡೆ. ಇದು ಯಾವ ಥರ ಸಮಾಜದಲ್ಲಿ ಇದು ಯಾವ ಥರ ಸರ್ಕಾರ ಇದೆ ಅಂತೆಲ್ಲ ಗೊತ್ತಾಗ್ತಾ ಇಲ್ಲ. ನೋಡ್ಬೋದು.
ಯಾವ ಥರ ಸರ್ಕಾರ, ಯಾವ ಥರ ಸಮಾಜ.
ಬಸವಪಟ್ಟಣ ಅಂತ
ಹಾಂ ಹಾಂ
ನಾವು ಬರಬೇಕಾದ್ರೆ ಮೂರು ಜನ ಅಪ್ಪ ಮಗ ತಾಯಿ ಕುಡ್ಕ ಬರ್ತಿದ್ರು. ಹಿಂದ್ಗಡೆ ಅವರು ಸ್ಪೀಡ್ ಇತ್ತು ಗಾಡಿ ಬಿದ್ದರು. ಬಿದ್ದವರಿಗೆ ಜ್ಞಾನ ಮತ್ತು ಮಾತೇನು ಬರ್ತಿದ್ದಿಲ್ಲ. ಆಗ ನಮ್ಮ ಗಾಡಿಲೇ ಕರ್ಕೊಬಂದ್ವಿ. ಕರ್ಕೊಬಂದು ಬಸವಪಟ್ಟಣಕ್ಕೆ ಬಂದರೆ ಗೇಟ್ ಹಾಕಿದೆ, ಡಾಕ್ಟ್ರಿಲ್ಲ ಅಂತಾರೆ. ಕೈಗೆ ಕೈ ಮುರಿದಿದೆ, ತಲೆಗೆ ಎರಡು ಗೇಟಾಗಿದೆ. ಅವ್ರು ನೋಡೇ ಇತ್ತಿಲ್ಲ. ಆಗ ಸುಮಾರು ಸುಮಾರು ದೂರ ಹೋಗಿ ಗಾಡಿ ನಿಲ್ಲಿಸ್ಬಿಟ್ಟು ಬಂದರು. ಆಗ ನಾವು ಏನೋ ಜನ ಹಿಂಗೆ ನೋಡ್ಬೋದಲ್ಲ, ಒಂದು ನಿಲ್ಲಿಸ್ಬೋದು, ಆಗ ನಮ್ಮ ಗಾಡಿಲೇ ಕರ್ಕೊಬಂದ್ವಿ. ನಾವು ಒನ್ not ಏಯ್ಟಿಗೆ ಫೋನ್ ಮಾಡಿದ್ವಿ. ಅವರು ಒಂದು ಅರ್ಧ ಗಂಟೆ ಕಾರ್ಗಾಲೇ ಇದ್ದರು. ಅವ್ರಿಗೆ ಕನೆಕ್ಟ್ ಮಾಡ್ತೀವಿ, ಇವ್ರಿಗೆ ಕನೆಕ್ಟ್ ಮಾಡ್ತೀವಿ ಅಂತ ಯಾವುದು ಕನೆಕ್ಟ್ ಆಗಲಿಲ್ಲ. ಆಮೇಲೆ ಲಾಸ್ಟಿಗೆ ನಾವೇ ಮಾನವೀಯತೆ ದೃಷ್ಟಿಯಿಂದ ಕರ್ಕೊಬಂದು ಬಿಟ್ಟಿವಿ. ನಮ್ಮ ಕಾರೆಲ್ಲ ಫುಲ್ ಬ್ಲಡ್ ಆಗಿತ್ತು. ಇಷ್ಟೊವರೆಗೆ ನಮ್ಮ ಕಾರ್ ಕ್ಲೀನ್ ಮಾಡೋದೇ ಒಂದು ಗಂಟೆ ಆಯಿತು. ಈಗ ನೋಡಿ ಸರ್, ಈಗ ಈ ಸರ್ಕಾರದ ನಮ್ಮ ತೆರಿಗೆ ಹಣದಲ್ಲಿ ಅವರಿಗೆ ಸಂಬಳ, ಅವರಿಗೆಲ್ಲ ಸಂಬಳ ಕೊಟ್ಟು ಏನು ಪ್ರಯೋಜನ ನೋಡಿ. ಒಂದು ಮುಂದ್ಗಡೆ ಗೇಟ್ ಬೀಗ ಎಮರ್ಜೆನ್ಸಿ ಬೀಗ ತೆಗಲಿಲ್ಲ, ಹಿಂದ್ಗಡೆ ಕರ್ಕೊಬನ್ನಿ ಅಂತೇಳಿ ಹಿಂದ್ಗಡೆ ಕರ್ಕೊಬರೋಕೆ ಗಲ್ಲಿ ಯಾವ ಯಾವ ಥರ ಇದೆ ವ್ಯವಸ್ಥೆ ನೋಡಿ. ಹಾಗೆ
ನೋಡ್ಬೋದು, ಇದೆ ಬಸವಪಟ್ಟಣದ ಆಸ್ಪತ್ರೆ ಇದೇನೆ ನೋಡ್ಬೋದು.
ಅವ್ರೇನೋ ಕಾರ್ಡೋರು ಅಂತವರು ಏನೋ ಎಲ್ಲ ಹೋಗ್ತಿರಂತೆ.
ನೋಡಿ, ಇದೇ ಕಾರಲ್ಲಿ ಕರ್ಕೊಂಡು ಬಂದಿದ್ದು ನಾವು, ನಮ್ಮದೇ ಕಾರಿದು. ಇಲ್ಲಿ ಯಾವ ವ್ಯವಸ್ಥೆ ಇದೆ ಅಂತ ನೋಡಿ, ಇಲ್ಲಿ ಯಾವ ಥರ ಸರ್ಕಾರ, ಡಾಕ್ಟ್ರೆಲ್ಲ ಇಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಬೇರೆ ಹಾಕೊಂಡಿದ್ದಾರೆ ನೋಡ್ಬೋದು. ಈ ಥರ ಸರ್ಕಾರ ಇದ್ದರೆ ಮತ್ತು ಈ ಥರ ಹಾಸ್ಪಿಟಲ್ಸ್ಗಳಿದ್ರೆ ಜನಗಳು ಯಾವ ಥರ ಬದುಕ್ತಾರೆ, ಆಕ್ಸಿಡೆಂಟ್ ಆದವ್ರನ್ನ ಯಾವ ಥರ ಬಂದು ಉಳಿಸೋದು ಅಂತ ಗೊತ್ತಾಗ್ತಾ ಇಲ್ಲ. ಈ ಸಮಾಜದಲ್ಲಿ ಯಾವ ಥರ ಬದುಕೋದು ಅಂತಲೂ ಗೊತ್ತಾಗ್ತಾ ಇಲ್ಲ. ನೋಡ್ಬೋದು, ನಮ್ಮ ಕಾರಲ್ಲಿ ಕರ್ಕೊಂಡು ಬಂದ್ವಿ ನೋಡಿ, ಕಾರಿಗೆಲ್ಲ ಬ್ಲಡ್ ಆಗಿದೆ ನೋಡಿ ಇಲ್ಲಿ ನೋಡ್ಬೋದು. ಇಲ್ಲಿ ಇಲ್ಲಿ
ಇಲ್ಲಿ ಸೀಟು.
ಸೀಟಿಲೆಲ್ಲ ನೋಡ್ಬೋದು, ಇಲ್ಲೆಲ್ಲ ಬ್ಲಡ್ ಆಗಿದೆ ನೋಡಿದ್ರಲ್ಲ. ಈ ಆಸ್ಪತ್ರೆ ನೋಡಿ, ಇದು ಬಸವಪಟ್ಟಣದ ಆಸ್ಪತ್ರೆ. ಇದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಹಾಕಿದ್ದಾರೆ. ಇದು ಯಾವ ಥರ ವ್ಯವಸ್ಥೆ ಅಂತ ಗೊತ್ತಿಲ್ಲ ದರಿದ್ರ ಸರ್ಕಾರದ್ದು. ಎಷ್ಟು ಎಮರ್ಜೆನ್ಸಿ ಆಗಿದೆ ಅಂತ ಹೇಳಿದ್ರು ಇವರು ಡಾಕ್ಟ್ರ್ ಇಲ್ಲ, ಡಾಕ್ಟ್ರ್ ಇಲ್ಲ, ಕೊಣನೂರಿಗೆ ಕರ್ಕೊಂಡೋಗಿ ಅಂತ ಹೇಳ್ತಾ ಇದ್ದಾರೆ. ಇದು ಯಾವ ಥರ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ ಸಮಾಜದಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ನೋಡ್ಬೋದು, ಒಳಗಡೆ ಹೋದ್ರೆ ಇಷ್ಟೊತ್ತಾದರೂ ಆ ಕಡೆಯಿಂದ ಈ ಕಡೆ ಗೇಟ್ ಓಪನ್ ಮಾಡಿದ್ರೆ ಆಚೆಯಿಂದ ಬನ್ನಿ ಅಂತ ಹೇಳ್ತಾರೆ. ಒಬ್ಬರು ಪ್ರಾಣದ ಜೊತೆ ಆಟ ಆಡ್ತಾರೆ ಇವರು. ಇವರಿಗೆಲ್ಲ ಏನು ಹೇಳ್ತಾರೆ ಕಮೆಂಟ್ ಮಾಡಿ. ಬಸವಪಟ್ಟಣದ ಹತ್ರ ಇರೋ ಆಸ್ಪತ್ರೆ ಮೇನ್ ರೋಡ್ ಹತ್ರ ಲೆಫ್ಟಿಗಿದೆ ನೋಡ್ಬೋದು. ನೋಡ್ಬೋದು, ಇದು ಕಾರ್ ಸೀಟ್ ಬೆಲ್ಟಿಗೆಲ್ಲ ರಕ್ತ ಆಗಿದೆ. ಅಂದರೆ ಕಾರ್ ಇದು ನಮ್ಮ ಅತ್ತೆ ಮನೆ ಕಾರ್ ಇದು ನೋಡ್ಬೋದು. ಅವ್ರಿಗೆ ಇವಾಗ ಫುಲ್ಲು ಗಲೀಜಾಗಿದೆ, ಏನಂತಾರೆ ಗೊತ್ತಿಲ್ಲ, ಫುಲ್ ತೊಳೆದು ಕೊಡ್ಬೇಕು ಇವಾಗ. ಹಸ್ತ ಸೋಪ್ ತಂದ್ಬಿಟ್ಟು ತೊಳಿತಾ ಇದೀವಿ. ನೋಡ್ಬೋದು ಇಲ್ಲಿ ಎಷ್ಟು ಬ್ಲಡ್ ಆಗಿದೆ ಅಂತ. ಎಷ್ಟಾಗುತ್ತೆ ಅಷ್ಟು ಹತ್ತಿಲ್ಲ ಹಾಕಿ ಒರೆಸಿದ್ವಿ. ಇನ್ನು ಸೀಟ್ ಬೆಲ್ಟಲ್ಲೆಲ್ಲ ಜಾಸ್ತಿ ಹಂಗೆ ಅಂಟ್ಕೊಂಡು ಬಿಟ್ಟಿದೆ, ಹೋಗ್ತಾ ಇಲ್ಲ. ನಮ್ಮದಾದರೆ ಒಂಥರ ಪರವಾಗಿಲ್ಲ, ಅಂದರೆ ಇದು ಬೇರೆಯವ್ರದ್ದಾಗಿರೋದ್ರಿಂದ ಅವರು ಇದು ಮಾಡ್ಕೊಳ್ತಾರೆ. ಅದಕ್ಕೋಸ್ಕರ ನಾವು ಮಾನವೀಯತೆ ದೃಷ್ಟಿಯಿಂದ ಕರ್ಕೊಂಡು ಬಂದ್ವಿ. ಆದರೂ ನೋಡ್ಬೋದು ಈ ಆಸ್ಪತ್ರೆಯಲ್ಲಿ ಯಾವ ಥರ ವ್ಯವಸ್ಥೆ ಇದೆ ಅಂತ.
ಒಂಚೂರು ಎಳ್ಕೊಡಿ. ಇರಿ ನೀರು.